ಒಂದು ರೀತಿಯಲ್ಲಿ ಒಬ್ಬಲ್ಲ ಒಬ್ಬ ವ್ಯಕ್ತಿಯಿಂದ ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ಸೊ ಹಾಗಾಗಿ these are five important natures, as we can say, related to the philosophy. So ಹಾಗಾಗಿ ಇವೆಲ್ಲವೂ ಕೂಡ ನಾವು ಲಾಸ್ಟ್ ಲಾಸ್ಟಿಗೆ ಮಾಡ್ತಾ ಬರ್ತೀವಿ ವಯಸ್ಸಾದಂಗೆ ಆದಂಗೆ. ವಯಸ್ಸಿದ್ದಾಗೆಲ್ಲ ಬಹಳಷ್ಟು ಹಾರಾಡ್ತೀವಿ, ಅದು ಒಂದು ಫಿಲಾಸಫಿ. ಶಕ್ತಿ ಇದ್ದಾಗಲೇ ಒಂದು ಫಿಲಾಸಫಿ, ಶಕ್ತಿ ಕಡಿಮೆ ಆದಮೇಲೆ ಒಂದು ಫಿಲಾಸಫಿ, ಮದುವೆಗಿಂತ ಮುಂಚೆನೇ ಒಂದು ಫಿಲಾಸಫಿ, ಮಕ್ಕಳಾದ್ಮೇಲೆ ಒಂದು ಫಿಲಾಸಫಿ, ಮೊಮ್ಮಕ್ಕಳಾದ್ಮೇಲೆ ಇನ್ನೊಂದು ಫಿಲಾಸಫಿ. ಕರೆಕ್ಟಾ?
ಪರಿವರ್ತನೆ.
ಸತ್ಯ ಬೇರೆ ಬೇರೆನೇ ಆಗ್ತಾ ಹೋಗುತ್ತೆ. ರೈಟ್ ರಾಂಗ್ ಬಗ್ಗೆ ಬೇರೆ ಬೇರೆನೇ ಅರ್ಥೈಸ್ತಾ ಹೋಗ್ತೀವಿ. ಲೈಫ್ ಯಾಕೆ, ನಾನೇ ಯಾಕಿದ್ದೀನಿ ಅನ್ನೋದಕ್ಕೆ ಉತ್ತರನೇ ಗೊತ್ತಿಲ್ಲ ಇವತ್ತಿಗೂ ನಮಗೆ. ನಾವೆಂದೂ ಕೇಳ್ಕೊಂಡೇ ಇಲ್ಲ. ಕೇಳ್ಕೋಬೇಕು. We should ask ourself why I am here, what is my role in the world, what I have to do, what I have to contribute to this world is very very important. ಇವೆಲ್ಲವೂ ನಮಗೆ ಅರ್ಥ ಆದರೆ ಅವಾಗ ನೋಡಿ ನಮ್ಮ ರಿಸರ್ಚ್ ಹೆಂಗಿರುತ್ತೆ, ನಮ್ಮ ವೇ ಆಫ್ ಲುಕಿಂಗ್ ಹೆಂಗಿರುತ್ತೆ, ನಮ್ಮ ವೇ ಆಫ್ ಲೈಫ್ ಹೆಂಗಿರುತ್ತೆ. ಸೊ ಹಾಗಾಗಿ ಇದೆಲ್ಲದ್ರ ಬಗ್ಗೆನೂ ಕೂಡ ನಾವು ಸೊಲ್ಯೂಷನ್ಸ್ಗಳನ್ನು ಕಂಡು ಹಿಡ್ಕೊಳ್ಳುವಂಥ ಪ್ರಯತ್ನ ಇದೆಯಲ್ಲ, that is philosophy. And philosophy will help us in all these things. Clear think ಮಾಡೋಕ್ಕೆ ಶುರು ಮಾಡ್ತೀವಿ, ಕ್ಲಿಯರ್ ಆಗಿ ನಮ್ಮ ಇಂಪಾರ್ಟೆಂಟ್ ಇಶ್ಯೂಸ್ಗಳನ್ನು ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡ್ತೀವಿ. We take a step back also for everything before doing something. ಒಮ್ಮೆ ನಾನು ಮಾಡ್ತಾ ಇರೋದು ಸರಿ ಇದೆಯೋ ಇಲ್ಲೋ ಅಂತ ಯೋಚನೆ ಮಾಡಿ ಮಾಡೋಕ್ಕೆ ಶುರು ಮಾಡ್ತೀವಿ. ಫಿಲಾಸಫಿಕಲ್ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ರೆ for every act and analytical ಎಬಿಲಿಟೀಸ್ಗಳು ಬೇಕಾಗ್ತವೆ. We try to construct and articulate the arguments in a very ability based, and flexibility and creativity will be used for thinking process, and we work independently as well. ಗ್ರೂಪಲ್ಲೂ work ಮಾಡ್ತೀವಿ, ಇಂಡಿಪೆಂಡೆಂಟ್ ಆಗು ಕೂಡ ವರ್ಕ್ ಮಾಡಿ ನಮ್ಮ ಬಾಡಿ ಆಫ್ ನಾಲೆಜ್ಗೆ ಕಾಂಟ್ರಿಬ್ಯೂಟ್ ಮಾಡೋದಕ್ಕೆ ಸಹಾಯ ಮಾಡೋಕ್ಕೆ ಶುರು ಮಾಡ್ತೀವಿ. So these are all the important activities which we perform, and the base is philosophy. And the branches: metaphysics, theory of existence, epistemology, theory of knowledge, axiology, theory of values. ಮೂರು ಇಂಪಾರ್ಟೆಂಟ್ ಥಿಂಗ್. ನೀವು ರಿಸರ್ಚರ್ ಮಾಡಿ, ನೀವು ಏನಾದರೂ ಜ್ಞಾನ ತಗೊಳ್ಳಿ, ಒಂದು ಫಿಲಾಸಫಿಕಲ್ ಬೇಸಲ್ಲಿ ನೋಡಿದಾಗ ಏನು ಆಲ್ರೆಡಿ ಎಕ್ಸಿಸ್ಟೆನ್ಸ್ ಇದೆ ಅಂತ ನೋಡೋದು, ಅದು ಮೆಟಾಫಿಸಿಕ್ಸ್. ಏನು ಆಲ್ರೆಡಿ ನಾಲೆಜ್ ಇದೆ ಅದ್ರ ಬಗ್ಗೆ ಅಧ್ಯಯನ ಮಾಡೋದು ಎಪಿಸ್ಟಮಾಲಜಿ. ವ್ಯಾಲ್ಯೂಸ್ಗಳ ಬಗ್ಗೆ any value, it may be aesthetic value or ethics or anything actually, that is related with the axiology. These are the important branches, and the one important branch is also there, that is logic. ತರ್ಕಬದ್ಧವಾಗಿ ಆಲೋಚನೆ ಮಾಡೋದು ಕೂಡ ಫಿಲಾಸಫಿ ಇದೆ. ಸೊ ಹಾಗಾಗಿ ರಿಸರ್ಚಲ್ಲಿ ಇದೆಲ್ಲವನ್ನ ಮಾಡ್ತೀವಿ ನಾವು. ರಿಸರ್ಚಲ್ಲಿ ನಿಮಗೆ ಏನು ಎಕ್ಸಿಸ್ಟೆನ್ಸ್ ಇದೆ ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡ್ತೀರಿ, ಏನು ಹೊಸದು ಕೊಡಬೇಕು ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡ್ತೀರಿ. That is metaphysics. Epistemology, we work on knowledge, we contribute knowledge. Axiology, we use varieties of values here.
Moral values, ethical values, aesthetic values, ಅವೆಲ್ಲ ವ್ಯಾಲ್ಯೂಸ್ಗಳನ್ನು ನೀವು ಕನ್ವರ್ಟ್ ಮಾಡಿ ಥೀಸಿಸ್ ಬರಿತೀರಾ, ಆರ್ಟಿಕಲ್ಸ್ ಬರಿತೀರಾ, ವರ್ಕ್ ಮಾಡ್ತೀರಾ. ಅದ್ರ ಜೊತೆಗೆ logic is also very important in addressing all those issues. So ಹಾಗಾಗಿ ಆ ಬ್ರಾಂಚಸ್ ಆಫ್ ಫಿಲಾಸಫಿನೂ ಕೂಡ ನಮ್ಮ ರಿಸರ್ಚಲ್ಲಿ ಯೂಸ್ ಆಗ್ತಾ ಇವೆ. ಸೊ ಬ್ರಾಂಚಸ್ ಅನ್ನು ಡೀಟೇಲ್ಸ್ ಆಗಿ ನೋಡ್ತಾ ಹೋದಾಗ metaphysics, it's going beyond the nature. Nature ಆದಮೇಲೆ ಏನಿದೆ, ನೆಕ್ಸ್ಟ್ ಏನಿರುತ್ತೆ, ಅದ್ರ ಮುಂದೆ ಏನಿರುತ್ತೆ, ಹೇಗೆ ಬೆಳವಣಿಗೆ ಆಗುತ್ತೆ ಅನ್ನುವಂಥದ್ದು. ಈಗ ಮ್ಯಾಥ್ಸಲ್ಲಿ ತುಂಬ ರಿಸರ್ಚ್ ಆಗ್ತಾ ಇದೆ, ಬ್ಲ್ಯಾಕ್ ಹೋಲ್ಸ್ಗಳ ಬಗ್ಗೆ ಸ್ಟಡಿ ಆಗ್ತಾ ಇದೆ. ಪ್ರಪಂಚ ಇಷ್ಟಿದೆ ಅಂತ ಹೇಳ್ತಾ ಇದ್ವಿ, ಪ್ರಪಂಚದ ಹೊರಗಡೆ ಏನಿದೆ ಅಂತಲೂ ಅಧ್ಯಯನ ಮಾಡ್ತಿದ್ದಾರೆ. ಈಗ ಆಸ್ಟ್ರಾನಮಿ ರಿಸರ್ಚ್ ಆಗ್ತಾ ಇದೆ, ಮ್ಯಾಥಮೆಟಿಕ್ಸಲ್ಲಿ ರಿಸರ್ಚ್ ಆಗ್ತಾ ಇದೆ. ಸ್ಟೀವನ್ ಹಾಕಿಂಗ್ ಅವರು ಸಾಕಷ್ಟು ವರ್ಕ್ ಮಾಡಿದ್ದಾರೆ ಬ್ಲ್ಯಾಕ್ ಹೋಲ್ಸ್ಗಳ ಮೇಲೆ. ಅವ್ರು ಹೇಳ್ತಾ ಇರೋದೇನು ಅಂದರೆ, ಈ ಥರದ ಗ್ಯಾಲಕ್ಸಿಗಳೇ ಎಷ್ಟೇ ಇವೆ ಅಂತೆ ಪ್ರಪಂಚದಲ್ಲಿ. ಗ್ಯಾಲಕ್ಸಿಯಲ್ಲಿ ಒಂದು ಸಣ್ಣ ಭಾಗ ಭೂಮಿ, ರೈಟ್? ಈ ಥರದ ಗ್ಯಾಲಕ್ಸಿಗಳು ತುಂಬ ಇವೆ ಅಂತ ಯೋಚನೆ ಮಾಡಿ ಅಧ್ಯಯನ ಮಾಡ್ತಿದ್ದಾರೆ. So going beyond the nature and ಟೈಮನ್ನು ರಿವರ್ಸ್ ಹೆಂಗೆ ತಗೊಂಡು ಹೋಗಬೇಕು ಅಂತೂ ರಿಸರ್ಚ್ ನಡೀತಾ ಇದೆ ಮ್ಯಾಥಮೆಟಿಕ್ಸ್. ನೋಡಿ ಎಷ್ಟು ವಿಚಿತ್ರ ಇದೆ. ನಾವು ಯಾವ್ದು ಎಕ್ಸಿಸ್ಟೆನ್ಸ್ ಇದೆಯೋ ಅದ್ರ ಬಗ್ಗೆ ಅಧ್ಯಯನ ಮಾಡ್ತೀವಿ ಅಂತೀವಿ. Going beyond is also a research, that is also a philosophy. ಅಂದರೆ ಈಗ 100 ವರ್ಷಗಳ ಹಿಂದೆ ನಾನು ಹೋಗಬೇಕು ಅಂದ್ರೆ ಏನು ಮಾಡಬೇಕು? ಮ್ಯಾಥಮೆಟಿಕ್ಸ್ ಅವ್ರು ಮಾಡ್ತಾ ಇದ್ದಾರೆ ಆ್ಯಕ್ಚುಲಿ ಟೈಮ್ ರಿಸರ್ಚ್ ಅಂತ. ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಭೂಮಿ ಹಿಂಗೆ ಸುತ್ತಾ ಇದೆ ಕರೆಕ್ಟಾಗಿ ಒಂದು ಡೈರೆಕ್ಷನಲ್ಲಿ. ಅವ್ರು ಏನು ಹೇಳ್ತಾರೆ, ಯಾವುದೋ ಒಂದು ವೆಹಿಕಲ್ನ ಕಂಡು ಹಿಡಿದು ಅದರ ಸ್ಪೀಡ್ ಎಷ್ಟಿರಬೇಕು ಅಂದರೆ ಭೂಮಿಯ 1000 ಪಟ್ಟು ಇರಬೇಕು. ಭೂಮಿ ಒಂದು ದಿನಕ್ಕೆ ಹಿಂಗೆ ತಿರುಗುತ್ತೆ ಅಂದರೆ 24 ಅವರ್ಸ್ ಕರೆಕ್ಟಾ? ಒಂದು 1000 ಪಟ್ಟು ಮಾಡಿದ್ರೆ 1000 ದಿನ ಹಿಂದೆ ಹೋದಂಗೆ ಆಯ್ತು. ನಾನು ಆ ವೆಹಿಕಲಲ್ಲಿ ಕೂತ್ಕೊಂಡು ನಾನು ರಿವರ್ಸ್ ಹೋದರೆ 1000 ದಿನ ಹಿಂದೆ ಏನು ನಡೀತು ಅಂತ ನೋಡ್ಬೋದು. ವಿಚಿತ್ರ ಅಲ್ಲ? ನೋಡಿ ಹೆಂಗಿದೆ. ಸೈನ್ಸ್ ಅವರು ಈಗ ಹೇಗೆ ಫಿಲಾಸಫಿಕಲ್ ವೇ ಆಗಿ ಹೋಗಿ ಯೋಚನೆ ಮಾಡಿ ಅದನ್ನು ಕಂಡು ಹಿಡಿತಾ ಇದ್ದಾರೆ. They are doing it. ಅದರ ಅರ್ಥ ಭೂಮಿ ಎಲ್ಲಿಂದ ಹುಟ್ಟುತ್ತೋ ಅಲ್ಲಿಂದ ಎಕ್ಸಿಸ್ಟೆನ್ಸಿಂದ ನಾವು ಕೂಡ ರಿವರ್ಸ್ ಹೋಗಿ ನೋಡೋದಕ್ಕೆ ಮುಂದಿನ ದಿನಗಳಲ್ಲಿ ಸಾಧ್ಯವಾಗಬಹುದು. It may be possible ನಾವು, because some kind of ಆ ಥರದ ಕುರುಗಳು ಕಾಣ್ತಾ ಇವೆ ಈಗ. ಆ್ಯಕ್ಚುಲಿ ರಿಸರ್ಚ್ ನಡೀತಾ ಇದೆ, ಆಗ್ಬೋದು ಅನ್ನೋ ಥರದಲ್ಲಿ. ಓಕೆ, ಸೊ ಹಾಗಾಗಿ ಆ ಮೆಟಾಫಿಸಿಕ್ಸು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. The theory of reality and ultimate reality ಏನಿದೆ ಅದನ್ನು ರಿಸರ್ಚ್ ಮಾಡ್ತಾ ಇದ್ದಾರೆ ಈಗ. And is reality one or many different things? ಒಂದೇ ಇದೆ, ಒಂದಕ್ಕಿಂತ ಹೆಚ್ಚಿದೆಯಾ? Can reality be grasped by the senses? ಎಷ್ಟೋ ಸಾರಿ ರಿಯಾಲಿಟಿನ ನಾವು ಗ್ರಾಸ್ಪ್ ಮಾಡೋಕ್ಕಾಗ್ತಾ ಇಲ್ಲ. ರಿಯಲಿಸಮಲ್ಲಿ ಬರೀ ಇದ್ದದನ್ನ ಅಂತ ಹೇಳ್ತೀವಿ, ಅದ್ರ ಬಿಯಾಂಡ್ ಇಲ್ವಾ ಆಗಿದ್ರೆ ಅಂತ. ಅದಕ್ಕೆ ನಾನು ಹೇಳಿದೆ, ಮನುಷ್ಯನ ಸೆನ್ಸ್ ಯಾವ ಲೆವೆಲ್ಗೆ ಹೋಗಿದೆ ಅಂದರೆ, ನಿನಗೆ ಸಿಕ್ಸ್ತ್ ಸೆನ್ಸ್ ಇದೆ ಅಂತ ಹೇಳ್ತಾರೆ ಎಷ್ಟೋ ಸರಿ. ಸರ್ ನೀವು ಬಿಡಿ, ನನಗೆ ಸಿಕ್ಸ್ತ್ ಅಲ್ಲ ಸೆವೆಂತ್ ಹೇಳ್ತಿದೆ ಅಂತ ಹೇಳ್ತಾರೆ ಕೆಲವರು. ಯಾಕಂದರೆ ಮುಂದೆ ಮೋಸ್ಟ್ಲಿ ನಿಮ್ಗೆ ಯಾಕೋ ಹಿಂಗೆ ಆಗ್ಬೋದು ಅಂತ ಹೇಳ್ತಾರೆ ಕೆಲವರು. ಗೊತ್ತಾ ನಿಮಗೆ? ನನಗೆ ಯಾಕೋ ಹಂಗೆ ಅನಿಸ್ತಾ ಇದೆ, ನೀವು ಮೋಸ್ಟ್ಲಿ ನೆಕ್ಸ್ಟ್ ಈ ಥರ ಆಗ್ತೀರಾ, ಹಿಂಗಾಗುತ್ತೆ ಅನ್ನೋ ಥರದಲ್ಲಿ ಹೇಳ್ತಾರೆ. ಕೆಲವೊಮ್ಮೆ ಕೆಲವೊಬ್ರಿಗೆ ಕನಸುಗಳು ಬಿದ್ದು, ನಮ್ಮ ಕನಸಲ್ಲಿ ನಿಮ್ಗೆ ಹಿಂಗಾಗಿದೆ, ಮೋಸ್ಟ್ಲಿ ಕೇರ್ಫುಲ್ ಆಗಿರಿ ಅಂತಲೂ ಹೇಳ್ತಾರೆ. ಅದಕ್ಕೆ ರಿಯಾಲಿಟಿ ಇನ್ನೂ ಸಿಕ್ಕಿಲ್ಲ ನಮಗೆ, but this can be possible. ನಾವು ಅದನ್ನು ಹುಡುಕಾಡದೆ metaphysics. Is it really a knowledge?
So that kind of a research is related with this. ಅದೇ truth, exist and supreme power ಅಂತ ನಾವೇನು ಹೇಳ್ತೀವಲ್ಲ, ಈಗ ನಾವು ಹೇಳ್ತೀವಿ ಏನೇ ಇದ್ರು ಮನುಷ್ಯ ಎಷ್ಟು ಬೇಕಾದರೂ ಹಾಳು ಮಾಡ್ರಿ, ಒಂದು ಸುಪ್ರೀಂ ಪವರ್ ಇದೆ ನೇಚರಲ್ಲಿ, it will balance, ಕರೆಕ್ಟಾ? ಅದಕ್ಕೆ ಮಳೆ ಬರಬೇಕಾದ್ರೆ ಮಳೆ ಬರ್ತಾ ಇಲ್ಲ, ಬಿಸಿಲು ಇರಬೇಕಾದ್ರೆ ಬಿಸಿಲು ಇರ್ತಾ ಇಲ್ಲ, ಕರೆಕ್ಟಾ? ಮಳೆಗಾಲದಲ್ಲಿ ಬಿಸಿಲು, ಬೇಸಿಗೆ ಕಾಲದಲ್ಲಿ ಚಳಿ, ಚಳಿಗಾಲದಲ್ಲಿ ಮಳೆ, ಕರೆಕ್ಟಾ? ಇದಾಗೋದಕ್ಕೆ ಮನುಷ್ಯ ಇಷ್ಟೆಲ್ಲ ಸೈನ್ಸ್ ಇದೆ, ಇಷ್ಟೆಲ್ಲ ಡೆವಲಪ್ಮೆಂಟ್ ಇದೆ, ಫಿಂಗರ್ ಟಿಪ್ಪಲ್ಲಿ ಇನ್ಫಾರ್ಮೇಷನ್ ಇದೆ, ಬಟ್ ಲಾಸ್ಟಿಗೆ ನಾವೇನು ಹೇಳ್ತೀವಿ? Nature will decide what to do, what not to do, ಕರೆಕ್ಟಾ? That is metaphysics, ತತ್ವ ಮೀಮಾಂಸೆ ಅಂತ ಹೇಳ್ತೀವಿ ಅದಕ್ಕೆ ನಾವು. Then epistemology, it relates with knowledge. Knowledge, three important aspects which are very, very much important to validate or highlight. One is, what are the sources of knowledge? Knowledge ಅಂದಾಗೆ ನಾವು ಫಸ್ಟ್ ನೋಡೋದು ಸೋರ್ಸ್ ಏನಿದೆ. ಈಗ ನಾ ಹೇಳ್ತೀನಿ, ಆ್ಯಕ್ಚುಲಿ ಯಾವುದೋ ಒಂದು ಡೆಫಿನಿಷನ್ ಹೇಳಿದೆ ಅನ್ಕೊಳ್ಳಿ, ನೀವು ಕೇಳ್ತೀರಾ ಸರ್ ಸೋರ್ಸ್ ಎಲ್ಲಿದೆ ಇದ್ರದ್ದು, from which source you have collected it, which book you find it. Source is important here. Then second one is nature of knowledge. What is the nature, in which form it is. So ಹಾಗಾಗಿ ಫಸ್ಟ್ ಒಂದು ಸೋರ್ಸ್ ನೋಡ್ತೀವಿ, ಎರಡನೇದು ನೇಚರ್ ನೋಡ್ತೀವಿ, ಥರ್ಡ್ ಒನ್ ಅದರ ವ್ಯಾಲಿಡಿಟಿ ನೋಡ್ತೀವಿ. ಮೊಬೈಲಲ್ಲಿ ಬರೋ ಅಷ್ಟು ಇನ್ಫಾರ್ಮೇಷನ್ ಸರಿಯಲ್ಲ, ಇಂಟರ್ನೆಟ್ಟಲ್ಲಿ ಕೊಡ್ತಾ ಇರುವಂಥ ಅಷ್ಟು ಇನ್ಫಾರ್ಮೇಷನ್ನು ವ್ಯಾಲಿಡ್ ಅಲ್ಲ, ಕರೆಕ್ಟಾ? ಫೇಕ್ ಮೆಸೇಜಸ್ ಇರ್ತವೆ, ಬಯಾಸ್ಡ್ ಮೆಸೇಜಸ್ ಇರುತ್ತೆ. ಸೊ ಹಾಗಾಗಿ ಯಾವುದೇ ನಾಲೆಜನ್ನು ನೀವು ರಿಸರ್ಚ್ಗೆ ಬಳಸ್ಕೊಂಡ್ರು ಕೂಡ these are the three important things you have to validate. Here the philosophy comes into the picture. What is the source, what is the nature, and whether the knowledge was valid. And axiology, which is related with the value pattern. Value is again nothing but ethics or ethical values or aesthetic values or social and political philosophical values. ಮೂರು ರೀತಿಯ ವ್ಯಾಲ್ಯೂಗಳನ್ನು ಕೂಡ ಈ ಆಕ್ಸಿಯಾಲಜಿಯಲ್ಲಿ ಆ್ಯಡ್ ಮಾಡಿದ್ವಿ. ಎಲ್ಲ ವ್ಯಾಲ್ಯೂಗಳು ಎಲ್ಲ ಸಬ್ಜೆಕ್ಟ್ಸ್ಗಳಿಗೂ ಬರಲ್ಲ. ಮತ್ತೆ ಈಗ ನೀವು ಪೊಲಿಟಿಕಲ್ ಸೈನ್ಸಲ್ಲಿ ತಗೊಂಡ್ರೆ political philosophy will help you, ಸೋಷಿಯಾಲಜಿಯಲ್ಲಿ study ತಗೊಂಡ್ರೆ social philosophical values will be helpful for you, and ethics is base for all research. Ethical ವ್ಯಾಲ್ಯೂಸ್ಗಳು, ಆಮೇಲೆ ಅಸ್ಥೆಟಿಕ್ ವ್ಯಾಲ್ಯೂಸ್ಗಳು. ಈಗ ಯಾಕೆ ಥೀಸಿಸ್ನ ತುಂಬ ಡಯಾಗ್ರಾಮೆಟಿಕ್ ಆಗಿ ಕೊಡಬೇಕು ಅಂತ ಹೇಳ್ತೀವಿ ಅಂದರೆ it is the aesthetic value. ಯಾಕೆ ಫಸ್ಟ್ ಚಾಪ್ಟ್ರಲ್ಲಿ ಬ್ಯಾಕ್ಗ್ರೌಂಡೇ ಬರಬೇಕು, ಲಾಸ್ಟ್ ಚಾಪ್ಟ್ರಲ್ಲಿ ಕನ್ಕ್ಲೂಷನ್ಸೇ ಇರಬೇಕು, ಯಾಕೆ ಕವರ್ ಪೇಜ್ ಬ್ಲ್ಯಾಕ್ ಅದೇ ಥರದಲ್ಲಿ ಬರಬೇಕು, ಕಲರ್ಫುಲ್ಲೇ ಯಾಕೆ ಇರಬೇಕು, ಡಯಾಗ್ರಾಮ್ಗಳನ್ನು ಯಾಕೆ ಕಲರ್ ಕಾಂಬಿನೇಷನ್ಸಲ್ಲಿ ಕೊಡಬೇಕು? It is nothing but the aesthetic value, which means again the philosophy is being utilized in your presentation of your views, your study findings. Okay, so ಅದೆಲ್ಲವೂ ಕೂಡ ಅದರಲ್ಲಿ ಆ್ಯಡ್ ಆಗುತ್ತೆ. So ethics, simple, it's a rightness or wrongness of actions.
Ethics ಅಂದ್ರೆ ಏನ್ರಿ ಅಂದ್ರೆ ನಮ್ಮ ಆಕ್ಷನ್ಸ್ಗಳಲ್ಲಿ ಸರಿ ಯಾವುದು ತಪ್ಪು ಯಾವುದು ಅಂತ ಹೇಳ್ತೀವಲ್ಲ, that is ethics. ಅದು ಎಲ್ಲಿ ಮಾರಲ್ ಪ್ರಾಬ್ಲಮ್ಸ್ಗಳನ್ನು ಸ್ಟಡಿ ಮಾಡಬೇಕಾದ್ರೆ ನಮ್ಮ ಹ್ಯೂಮನ್ ಬಿಹೇವಿಯರ್ ಹೇಗಿರಬೇಕು ಅಂತ ಹೇಳ್ತೀವಲ್ಲ, ಯಾವುದೋ ಒಂದು ಸ್ಟಡಿ ತಗೊಂಡಿದ್ದೀರಾ ನೀವು ಅಥವಾ ಯಾವುದೋ ಒಂದು ವರ್ಕ್ ಮಾಡ್ತಾ ಇದ್ದೀರಾ, ಅದರಲ್ಲಿ ನಿಮ್ಮ ಬಿಹೇವಿಯರ್ ಹೇಗಿದೆ ಅನ್ನೋದು ಹೇಳ್ತೀವಲ್ಲ, that is ethics. ಒಂದು rightness and wrongness of actions. Second one, the things which we are good or desirable. ಈ ಸ್ಥಿತಿಯಲ್ಲಿ ಈ ಪರಿಸ್ಥಿತಿಯಲ್ಲಿ ನೀವು ಹೀಗೆ ಮಾಡಬೇಕು ಅನ್ನೋದಿದೆಯಲ್ಲ, that is a good thing, that is ethical one. Class ನಡೀತಾ ಇರಬೇಕಾದ್ರೆ ಎಲ್ಲರೂ ಸೈಲೆಂಟಾಗಿ ಕೂತಿರ್ಬೇಕು, ಎಥಿಕಲ್ ವ್ಯಾಲ್ಯೂ. ಟೀಚರ್ ಹೇಳ್ತಾ ಇರುವಂಥದ್ದನ್ನು ಆಲಿಸ್ಬೇಕು, ethical value, right? So there are set of rules which have been already demarcated, and those positive rules, positive actions must be performed by the attendees or the participants, and whether actions are blameworthy or praiseworthy. ಯಾವುದೋ ಒಂದು ಆಕ್ಷನ್ ಮಾಡಿದಾಗ ಅದನ್ನು ನಾವು ಹೊಗಳ್ತೀವೋ ಅಥವಾ ತೆಗಳ್ತೀವೋ ಅನ್ನೋದು ಕೂಡ ಎಥಿಕ್ಸಲ್ಲಿ ಬರುತ್ತೆ. ಒಬ್ಬರು ಮಾತಾಡ್ತಾ ಇರಬೇಕಾದ್ರೆ ಇನ್ನೊಬ್ರು ಮಾತಾಡಬಾರ್ದು ಮಧ್ಯ, ಕರೆಕ್ಟಾ? It's a blameworthy, right? So ಹಾಗಾಗಿ ಆ ರೈಟ್ನೆಸ್, ರಾಂಗ್ನೆಸ್ಸು, ಗುಡ್ಡು ಬ್ಯಾಡು ಅನ್ನುವಂಥದ್ದು ಹೇಳ್ತೀವಲ್ಲ, that is the ethics. And these ethical practices are the behaviours of the individuals. So ಹಾಗಾಗಿ ರಿಸರ್ಚರ್ಗೆ ಆ ಎಥಿಕಲ್ ವ್ಯಾಲ್ಯೂಸ್ಗಳು ಗೊತ್ತಿರಬೇಕು, ಏನು ಮಾಡಬೇಕು ಏನು ಮಾಡಬಾರ್ದು, ಪ್ರೆಸೆಂಟೇಷನ್ಲಿ ಹೇಗಿರಬೇಕು, ಅಬ್ಸರ್ವೇಷನ್ಲಿ ಹೇಗಿರಬೇಕು, ರಿಸರ್ಚ್ ಗೈಡೆನ್ಸ್ ತಗೋಬೇಕಾದ್ರೆ ಹೇಗೆ ಬಿಹೇವ್ ಮಾಡಬೇಕು, isn't it? Being a researcher, what kind of actions one has to produce in the entire research process is ethics. And ethics ಅಲ್ಲಿ three kinds ಇವೆ, again very important. One is descriptive ethics. Descriptive ethics is the personal morality, social morality, important things. ಅಂದರೆ ನಿಮ್ಮ ಎಥಿಕ್ಸ್ನ ಹ್ಯಾಗೆ ಡಿಸ್ಕ್ರೈಬ್ ಮಾಡ್ತೀವಿ ಅಂದರೆ, ನೀವು ಒಬ್ಬರಿದ್ದಾಗ ಹೆಂಗೆ ಬಿಹೇವ್ ಮಾಡ್ತೀರಾ, ನಿಮ್ಮ ಬಿಹೇವಿಯರ್ಸ್ಗಳು ಹೇಗಿರ್ತವೆ, ಅದೇ ಗುಂಪಲ್ಲಿದ್ದಾಗ ಹೇಗೆ ಬಿಹೇವ್ ಮಾಡ್ತೀರಾ, ಅಥವಾ ಗುಂಪಿನ ಬಿಹೇವಿಯರ್ ಹೇಗಿದೆ, ಅದೇ ಒಂದು ದೊಡ್ಡ ಭಾಗವಾಗಿ ರಿಲಿಜಿಯನು, ನೇಷನ್ ಅಂತ ತಗೊಂಡಾಗ ಹೇಗೆ ಬಿಹೇವ್ ಮಾಡ್ತೀರಾ, ಅದರ ಬಿಹೇವಿಯರ್ಸ್ಗಳು ಹೇಗಿರ್ತವೆ, ಅವು ಸರಿನೋ ತಪ್ಪು ಅನ್ನುವಂಥದ್ದು ಹೇಳ್ತೀವಲ್ಲ, that is the descriptive ethics. The behaviours of individuals, the behaviours of groups, the behaviours of entire region will be assessed. ಕನ್ನಡಿಗರು ಬಹಳ ಹೃದಯವಂತರು ಅಂತ ಹೇಳೋದಿದೆಯಲ್ಲ, that is descriptive ethics in a group form.
ಎಂಟೈರ್ ಸ್ಟೇಟ್ ತಗೊಂಡಾಗ ಗ್ರೂಪ್ ಫಾರ್ಮಲ್ಲಿ ಹೇಳ್ತೀವಲ್ಲ ಅದು. ಅದೇ ನೀವು ಸೋಷಿಯಲ್ ಮೊರಾಲಿಟಿಯಲ್ಲಿ ಹೇಳ್ತೀವಲ್ಲ, ಬರೀ ನಿಮ್ಮ ಟೀಚರ್ಸ್ ಗ್ರೂಪು ಅಥವಾ ರಿಸರ್ಚರ್ಸ್ ಗ್ರೂಪು, ನಾನು ಹೇಳ್ತೀನಿ ಇಡೀ ರಿಸರ್ಚರ್ಸ್ ಗ್ರೂಪು ಬಹಳ ಚೆನ್ನಾಗಿದೆ, ಡೈವರ್ಸಿಫೈಡ್ ಇದೆ, ಬಹಳ ಅಟೆಂಟಿವ್ ಆಗಿದ್ರು ಅಂತ ಹೇಳಬೇಕಾದ್ರೆ that is the social morality of this group, how you behave with me. And personal morality is the individuality. So ಹಾಗಾಗಿ ನಮ್ಮ ಎಥಿಕ್ಸ್ ತೋರಿಸುವಂಥದ್ದು ಇಂಡಿವಿಜುವಲ್ ಇದೆ, ಗ್ರೂಪಲ್ಲೂ ಇದೆ, ಜೊತೆಗೆ ಗ್ರ್ಯಾಂಡ್ ಬೇಸ್ ಮೇಲೆ ಲಾರ್ಜ್ ಸ್ಕೇಲಲ್ಲೂ ಕೂಡ ಅಸೆಸ್ ಮಾಡ್ತೀವಲ್ಲ, ಡಿಸ್ಕ್ರೈಬ್ ಮಾಡ್ತೀವಲ್ಲ, that is descriptive ethics. Then second one is normative. Normative means what ought to be, ಏನಿರಬೇಕು ಅದು ಇದ್ರೆ ಅದು ನಾರ್ಮೇಟಿವ್. ಹೀಗೇ ಇರಬೇಕು ಅಂತ ಹೇಳ್ತೀವಲ್ಲ, that is normative, because these promises have to be kept with a honourable form, with a dignified form. ಆ ರಿಸರ್ಚರ್ ನೋಡಿದ್ರೇ ಒಂಥರ ಡಿಗ್ನಿಟಿ ಅನ್ಸುತ್ತೆ ರೀ, ಖುಷಿ ಅನ್ಸುತ್ತೆ, ಗೈಡ್ ಮಾಡ್ಬೇಕನ್ಸುತ್ತೆ, ಹೇಳ್ಕೊಡ್ಬೇಕನ್ಸುತ್ತೆ ಅನ್ನೋ ಫಾರ್ಮ್ ಇದೆಯಲ್ಲ, that is normative. ನೀಟಾಗಿ ಬರ್ತಾರೆ, ಪಂಕ್ಚುअಲ್ ಆಗಿದ್ದಾರೆ, ಟೈಮ್ ಸೆನ್ಸ್ ಇದೆ ಅವರಿಗೆ, ಹೇಳಿರೋ ವರ್ಕನ್ನು ಕರೆಕ್ಟಾಗಿ ಮಾಡ್ಕೊಂಡು ಬರ್ತಾರೆ, ಕೊಟ್ಟಿರೋ ಪ್ರಾಮಿಸಸ್ನ ಫುಲ್ಫಿಲ್ ಮಾಡ್ತಾರೆ, ಅವ್ರಿಗೆ ಏನೇ ವರ್ಕ್ ಕೊಟ್ಟರು ಕರೆಕ್ಟಾಗಿ ಮಾಡ್ತಾರೆ ಅನ್ನುವಂಥ ಒಂದು ಗ್ಯಾರಂಟಿ ಇದೆಯಲ್ಲ, that is normative ethics. ಹಾಗಿರಬೇಕು, ಅವ್ರು ಹಾಗೇ ಇದ್ದಾರೆ ಅಂತ. ನೀವೆಲ್ಲೋ ಡಿವಿಯೇಟ್ ಆದರೆ ನೀವು ಎಥಿಕಲ್ ಫಾರ್ಮಲ್ಲಿ ವೀಕ್ ಇದ್ದೀರಾ ಅಂತ. ನೀವು ಟೈಮ್ ಯಾವುದೋ 10 ಗಂಟೆಗೆ ಬರ್ತೀನಿ ಅಂತ 11 ಗಂಟೆಗೆ ಹೋಗೋದು, ಆರ್ಟಿಕಲ್ ಬರ್ಕೊಂಡ್ ಬರ್ತೀನಿ ಅಂತ ಹೇಳಿ ಬರ್ಕೊಳ್ಳದೆ ಹೋಗೋದು, ರಿವ್ಯೂಸ್ಗಳು ಮಾಡ್ಕೊಂಡ್ ಬರ್ತೀವಿ ಯೂನಿವರ್ಸಿಟಿಗೆ ಲೈಬ್ರರಿಗೆ ಹೋಗ್ತೀವಿ ಅಂತೇಳಿ ಇನ್ನೆಲ್ಲೋ ಹೋಗೋದು, ನೆಕ್ಸ್ಟ್ 8 ಡೇಸಲ್ಲಿ ವರ್ಕ್ ಮಾಡ್ಕೊಂಡ್ ಬರ್ತೀನಿ ಅಂತ ತಿಂಗಳಂದ್ರೂ ಬರಂಗಿಲ್ಲ. So which is unethical in normative form. And third one is meta ethics. ನಿಮ್ಮ ಎಥಿಕಲ್ ಸ್ಟೇಟ್ಮೆಂಟ್ಸ್ಗಳು ಏನಿದೆಯಲ್ಲ ಅದನ್ನು ಜಸ್ಟಿಫೈ ಮಾಡ್ಕೋಬೇಕು ನೀವು ಆ್ಯಕ್ಚುಲಿ, ಗುಡ್ ಆರ್ ಬ್ಯಾಡ್ ಅನ್ನೋ ಥರದಲ್ಲಿ. ಎಥಿಕಲ್ ಆಗಿ ನಿಮ್ಮನ್ನು ಯಾರಾದರೂ ಜಡ್ಜ್ ಮಾಡಿದ್ರೆ ಗುಡ್ ಅನ್ನೋ ಫಾರ್ಮಲ್ಲಿ ಇದ್ರೆ yes, that is the meta ethics. Meta means including everything. Meta analysis ಅಂತ ಹೇಳ್ತೀವಿ. ಬೇರೆಯವ್ರು ಮಾಡಿರೋ ಅಷ್ಟೂ ರಿಸರ್ಚಸ್ಗಳನ್ನು ತಗೊಂಡು if I analyse and derive something, that is meta analysis. So in the same way, if your ethical practices are derived or consolidated based on overall performance, that is meta ethics. So these are the three kinds of ethics we have. And this is aesthetics, ಸೌಂದರ್ಯ ಶಾಸ್ತ್ರ ಅಂತ ಹೇಳ್ತೀವಿ, a theory of art as well as beauty. So I will show you these four pictures. Tell me which is the best picture or the beautiful picture according to you.
Fourth one.
Any one.
Fourth one.
Yes, I'll do one thing, just look into that. First ನೋಡಿ, ಆಮೇಲೆ ಡಿಸೈಡ್ ಮಾಡಿ. ಆ ಚಿತ್ರದ ಒಳಗೆ ಹೋಗಿ first see what is there in that.
My question is, which is the most aesthetic one? ಈ ನಾಲ್ಕರಲ್ಲಿ ನಿಮಗೆ ತುಂಬ ಸೌಂದರ್ಯವಾಗಿ ಕಾಣುವಂಥದ್ದು ಯಾವುದು? ನನ್ನ ಪ್ರಶ್ನೆ. ಈಗ ನಾನು ಕೇಳ್ತೇನೆ, ನೀವು ಉತ್ತರ ಹೇಳಿ. ಫಸ್ಟ್ ಒನ್ ಅಂತ ಅನ್ನೋರು ಯಾರು? ಕೈ ಎತ್ತಿರಿ. 1 2 3 4 5 6. Okay, fine. Second one. 5 6 7 8 9. Okay, fine. Third one. Okay, 13 14 14 plus 6. Okay, 21. Last one. Very good. So evenly responded. Now my next question is, why this first one is most aesthetic for you? ಯಾಕೆ ತುಂಬ ಸುಂದರವಾಗಿದೆ ಅಂತ ನೀವು ಅಂತ ಇದ್ದೀರಾ ಅದಕ್ಕೆ? ಸರ್ ಹೀಗಂದ್ರೆ ಮೊದಲು ಹೇಳ್ತಾನೆ ಇರಲಿಲ್ಲ. ಸೆಲೆಕ್ಷನ್ ಭಾರಿ ಕಷ್ಟ ರೀ ಲೈಫಲ್ಲಿ. ತುಂಬ ಕಷ್ಟ ಯಾವುದು ಅಂದರೆ ಡಿಗ್ರಿ ಪಡ್ಕೊಳ್ಳೋದಲ್ಲ, ಸೆಲೆಕ್ಷನ್. ಕರೆಕ್ಟಾ? ಹೇಳಿ, ಈಗ ಹೇಳಿ, ಯಾಕೆ ಹೇಳಿ ಫಸ್ಟ್ ಒನ್ ಯಾಕೆ? ಫಸ್ಟ್ ಎಷ್ಟು 8 ಜನ 9 ಜನ ಹೇಳಿದ್ರಲ್ಲ, ಯಾರಾದರೂ ಹೇಳಿ ಯಾಕೆ ನಿಮ್ಗೆ ಅದೇ ಚೆನ್ನಾಗಿ ಅನ್ನಿಸ್ತು? ಹಾಂ,
Scenes is very beautiful and it is showing the nature.
ಇದು ನೇಚರ್ ತೋರಿಸ್ತಾ ಇದೆ ಅನ್ನೋ ಕಾರಣಕ್ಕೆ ನಿಮಗೆ ಬ್ಯೂಟಿಫುಲ್ ಅನಿಸಿದೆ. Any other reasons? Colourful ಆಗಿದೆ. ಹಾಂ, ಮತ್ತೆ ಹಾಂ, ಕ್ಲಿಯರ್ ಆಗಿದೆ, ಯೂಸ್ಫುಲ್ ಆಗಿದೆ ಅನ್ನೋದು ಯಾರು? Peaceful. Okay, fine. ಹಾಂ, ರಿಫ್ಲೆಕ್ಷನ್ಸ್ ಕ್ಲಿಯರ್ ಆಗಿ ಕಾಣ್ತಾ ಇದೆ. Okay, I'll come to the second one. ಇದು ತುಂಬ ಬ್ಯೂಟಿಫುಲ್ ಆಗಿದೆ ಅಂತ ಯಾಕೆ ಅನ್ನಿಸ್ತು ನಿಮಗೆ? ಹಾಂ,
ಚೈತನ್ಯ
ಇಂಥವೆಲ್ಲ ಪ್ರಶ್ನೆ ಕೇಳಿರಲ್ಲ ನಮ್ಗೆ ಯಾರು, ಅಲ್ವಾ? ನಮ್ಮ ರುಟೀನಲ್ಲಿ ನಾವು ಯೋಚನೆ ಮಾಡಿರೋದು ಯಾಕೆ ಅನ್ನೋದು ಸುಮ್ಮನೆ ಹೇಳಿರ್ತೀವಿ. ನಾನು ನಿಮಗೊಂದು ಅವಕಾಶ ಕೊಡ್ತಾ ಇದ್ದೀನಿ to analyse your own views. Really I am helping you to understand yourself, who you are. ಅದೇ ಫಿಲಾಸಫಿ. ನೀವು ಯಾರು ಅನ್ನೋದನ್ನೇ ಹೇಳಿಸ್ತಾ ಇದ್ದೀನಿ ನಾನು ನಿಮ್ಮಿಂದ. ಕರೆಕ್ಟಾ? ನೀವೇನೋ ಒಂದು ಉತ್ತರ ಕೊಟ್ಟಿದ್ದೀನಿ, ನಾನು ಕೇಳ್ತಾ ಇದ್ದೀನಿ ಯಾಕೆ ಅಂತ ಹೇಳಿದ್ರೆ ಅದು ನೀವು ಹೇಳಿ ಈಗ.
ಶಾರ್ಪ್ ಆಗಿದೆ, ಚೈತನ್ಯಕ್ಕೆ ಕಾಣುತ್ತೆ, ಫ್ಲವರ್ಸ್ ಅರಳಿರೋದ್ರಲ್ಲಿ, ಮತ್ತು ಸುಂದರ ಇದೆ.
ಎಸ್, ಓಕೆ
ಹಸಿರು ಮತ್ತು ನೀಲಿ ಎರಡು ಸೇರಿರೋದರಿಂದ ವ್ಯಕ್ತಿ
ಓಕೆ, ಒಂದು ಅಟ್ರಾಕ್ಷನ್ ಇದೆ ಅದರಲ್ಲಿ ಅಂತ ಹೇಳ್ತಾ ಇದ್ದೀರಾ. ಫೈನ್, ಓಕೆ. ಹಾಂ, ಮತ್ತೆ ಎನಿ ಅದರ್ ವ್ಯೂಸ್?
ತುಂಬ ನ್ಯಾಚುರಲ್ ಆಗಿದೆ ಅನ್ನೋ ಫೀಲ್ ಇದೆ ನನಗೆ. ಓಕೆ, ಮತ್ತೆ ಥರ್ಡ್ ಒನ್. ಎಸ್, ಇದು ಯಾಕೆ ಹೇಳಿ
ಸರ್, ಅದ್ರಲ್ಲಿ ಒಂದು ಮೀನಿಂಗ್ ಇದೆ.
ನೋಡಿ. ಒಬ್ರೊಬ್ರು ಹೇಳ್ತಾ ಬನ್ನಿ, ಈ ಕಡೆಯಿಂದ ಶುರು ಮಾಡೋಣ. ಹಾ, ಎಸ್,
ಅದು ನೋಡಿದ್ರೆ ಸರ್, ಅದು ಶಿವ ತರ ಕಾಣಿಸುತ್ತೆ. ಹಾಗೆ ಗಂಗೆ ಮೇಲಿಂದ ಬರ್ತಾ ಇರೋ ತರ ಕಾಣಿಸುತ್ತೆ. ಅದು ಜೊತೆಗೆ ಪಕ್ಕದಲ್ಲಿ ಇರುವಂತದ್ದು ಆ ಬೆಟ್ಟ ಗುಡ್ಡ ನೋಡಿದ್ರೆ ಅದು ಒಂಥರ ಪ್ರಾಣಿಗಳ ತರ ಕಾಣಿಸ್ತಾ ಇದೆ, ಆನೆ ತರ ಕಾಣಿಸ್ತಾ ಇದೆ. ನೇಚರ್ನಲ್ಲಿ ಯಾವ ರೀತಿ ಮನುಷ್ಯ ರೀತಿ ರೂಪ ಕಾಣಿಸ್ತಾ ಇದೆ ಅದು. ಸೊ ಅದರಿಂದ ಅದು ತುಂಬಾ ಚೆನ್ನಾಗಿದೆ.
ಇದೆ ಅಂತ ನಿಮ್ಗೆ ಅನ್ಸುತ್ತೆ. Okay, any other views from this side? No. Yes, ಮಧ್ಯಭಾಗದಲ್ಲಿ. ಹಾ,
ಸರ್, ಒಂದು ವ್ಯಕ್ತಿಯಲ್ಲಿ ನೀರಲ್ಲಿ ಮುಳುಗ್ತಿರೋದನ್ನ, ವ್ಯಕ್ತಿಯೊಬ್ಬ ನೀರಲ್ಲಿ ಮುಳುಗ್ತಿದ್ದಾನೆ ಅಥವಾ ಒಂದು ಪ್ರಾಣಿ ಅವನ ಹತ್ರ ಬರ್ತಿದ್ದಾಗ ಒಬ್ಬ Ishwara, whatever it is, it is protecting ಅನ್ನೋ ಥರ ಇದೆ ಅದ್ರಲ್ಲಿ.
ಕ್ರಿಯೇಟಿವ್ ಆಗಿದೆ. ಹಾ, ಓಕೆ, ಮತ್ತೆ ಹಾ, ಎಲಿಫೆಂಟ್ ಥರ ಇದೆ. ಓಕೆ, ಮತ್ತೆ ಫಾಲ್ಸ್ ಇದೆ. ಎಸ್,
ಬೀಚ್ ಇದೆ, ಬೀಚ್ ಇಲ್ವಾ?
ಈ ಎಂಡಿಂದ ಆ ಎಂಡ್ವರೆಗೂ ಗ್ರೀನರಿ ಇದೆ. ಎಸ್, ಇಲ್ಲ ಕೇಳ್ಬೇಕ್ರಿ, ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಅನುಭವಿಸೋದಿದೆಯಲ್ಲ ಅದು ಫಿಲಾಸಫಿ, ನೆನ್ಪಿಟ್ಕೊಳ್ಳಿ.
ಮ್ಯೂಸಿಕಲ್ ಅನುಕೂಲ
Sir, there is a moral in that picture that each and every creatures have right on earth to lead their life, sir.
Yes yes
Every animal has got the right to lead its own life in its own way on earth. That's what I found in that.
yes, it's again different philosophy. ನೋಡಿ, ಎಲ್ಲ ಪ್ರಾಣಿಗಳಿಗೂ ಬದುಕೋ ಹಕ್ಕಿದೆ ಭೂಮಿಯ ಮೇಲೆ ಅನ್ನುವಂಥ ಮೌಲ್ಯ ಇದೆ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಸುಂದರವಾಗಿದೆ ಅಂತ. Yes, this one
sir. ಈಗ ಒಂದು ಸರ್,
basic needs ಅಂತ ಒಬ್ರು ಹೇಳ್ತಾರೆ. ಹಾ,
ಆ ಮೂರನ್ನು ಸೇವ್ ಮಾಡುತ್ತೆ. We have to protect the
ನೋಡಿ ಇವ್ರ ಫಿಲಾಸಫಿ ನೋಡಿ ಎಲ್ಲಿಗೆ ಹೋಗಿದೆ. Consolidating all the earlier three concepts. Very good, fine. ಹಾ,
ಮತ್ತೆ sustainability, what we are expecting.
yes, Sustainability ಬಗ್ಗೆ ಇದೆ. ಮತ್ತೆ
ನಾನು ಪರಿಸರವನ್ನು ಈಗ ಸಂರಕ್ಷಣೆ ಮಾಡಿ
ಬಯೋಸ್ಫಿಯರ್ ಬಗ್ಗೆ ಪೂರ್ತಿ ಇದೆ. Very good, fine. ನೋಡಿ, ಸೈನ್ಸ್ ಬಂತು, ಅಲ್ಲಿ ಬಯಾಲಜಿ ಬಂತು. ನಾನು ಹೇಳ್ತಾ ಇರೋದು ಅಸ್ಥೆಟಿಕ್ ಫಿಲಾಸಫಿ ಬಗ್ಗೆ. Very good. ಮತ್ತೆ ಹಾ,
ಸರ್, ನೇಚರ್ನ ಒಂದು ಭಾಗ
ಸೇವ್ ಅರ್ತ್ ಅನ್ನೋ ಮೆಸೇಜ್ ಕೊಡ್ತಾ ಇದೆ. Yes, hence it is beautiful. ನಾನು ನಿಮಗೆ ಕೇಳಿದ್ದು ಯಾಕೆ ಬ್ಯೂಟಿ ಅಂತ, ಕರೆಕ್ಟಾ? ನಾನು ಯಾವ ಸಬ್ಜೆಕ್ಟ್ ಬಗ್ಗೆನೂ ಕೇಳಿಲ್ಲ ನಿಮಗೆ. ನೀವು ಸಬ್ಜೆಕ್ಟನ್ನು ಲಿಂಕ್ ಮಾಡ್ಕೊಂಡು ಹೇಳ್ತಾ ಇದ್ದೀರಾ. That is the beauty, that is the beauty. Aesthetic ಸೆನ್ಸೇ ಅದು ಆ್ಯಕ್ಚುಲಿ. ಆಮೇಲೆ any other explanations on that?
Sir, ಆ ನೇಚರಲ್ಲಿ
ಹಾ, ಎಸ್, ನಿಮ್ಮೆಲ್ಲರ ಕೈಯಲ್ಲಿದೆ ಭೂಮಿನ ಉಳಿಸ್ಕೊಳ್ಳುವಂಥದ್ದು ಅನ್ನೋದು ಕೂಡ ಒಂದು ವ್ಯಾಲ್ಯೂ ಇದೆ ಅಲ್ಲಿ. ಎಸ್, ತಾವೇನು ಹೇಳ್ತಿದ್ರಿ?
ನಾನು ಆ ಪರಿಸರನ ರಕ್ಷಣೆ ಮಾಡಿದ್ದೇನೆ, ಅದನ್ನು ಸಹ ನಿನ್ನ ಕೈ ಕೊಡ್ತಿದ್ದೇನೆ, ನೀನು ಸಹ ಅದನ್ನ ಕಾಪಾಡುವಂಥ ಒಂದು ಮೆಸೇಜಸ್ ಕೊಡ್ತಾ ಇದ್ದೀನಿ ಸರ್ ಅದು.
What A philosophy ಐಸೆ, ವಾ, ಸೂಪರ್ಬ್, ಇಸಂಟ್ it? ನೋಡಿ, ಇಷ್ಟು ಜನ ಇದ್ದೀವಿ ನಾವೆಲ್ಲರೂ ಇಲ್ಲಿ, ಒಬ್ರಿಗೆ ಅನ್ಸಿದ್ದನ್ನು ಇನ್ನೊಬ್ರಿಗೆ ಅನ್ಸಿರ್ಲಿಕ್ಕಿಲ್ಲ, ಕರೆಕ್ಟಾ? ಅದಕ್ಕೆ ಹೇಳಿದೆ ನಾನು ಯಾಕೆ ಇಂಡಿವಿಜುವಲ್ ಫಿಲಾಸಫಿ ಇಂಪಾರ್ಟೆಂಟು ಅಂದರೆ it's because of that our experiences, our knowledge, our backgrounds, our culture, our religion, our society, these context will help us in making our own philosophy. ಹಾಗಾಗಿ ಫಿಲಾಸಫಿಕಲ್ ಯಾಕೆ ನಾವು ಡಿಫ್ರೆಂಟ್ ಆಗಿದ್ದೀವಿ ಅಂದರೆ because of this. And aesthetic sense ಕೂಡ ಹಾಗೇನೆ. ಆಮೇಲೆ what exercise I have given you is very very important. It's a philosophical activity I am telling you. ಭಾಳಷ್ಟು ಜನ ಯೋಗ ಧ್ಯಾನ ಅಂತೆಲ್ಲ ಹೇಳ್ತಾರಲ್ಲ, ಇದೆಲ್ಲವನ್ನ ಒಳಗೊಂಡಿರೋ ಎಕ್ಸಸೈಸೇ ನೀವು ಮಾಡಿದ್ದೀರಿ ಇಷ್ಟೋ ತನಕ, ಕರೆಕ್ಟಾ?
Yes sir.
ಇಲ್ಲಿ ಏನು ಮಾಡಿದ್ರಿ ನೀವು? ನಿಮ್ಮಲ್ಲಿರುವಂತಹ ಆ ಸಂವೇದನೆಯನ್ನು, ಗ್ರಹಿಕೆಯನ್ನು, ಜ್ಞಾನವನ್ನು ಹೊರಗೆ ಹಾಕುವ ಪ್ರಯತ್ನ ಮಾಡಿದ್ದೀರಿ. And that is the original one. You haven't copied from anybody, ಕರೆಕ್ಟಾ? ರಿಸರ್ಚ್ಗೆ ಇದು ಬೇಕು. ಅರ್ಥ ಆಯ್ತಾ ನಿಮಗೆ?
ಹೊಸತನ ಬೇಕು.
ರಿಸರ್ಚ್ ಯಾಕೆ ಯುನೀಕ್ ಆಗಿರುತ್ತೆ ಅಂದರೆ, ಇಂಪಾರ್ಟೆಂಟ್ ಆಗಿರುತ್ತೆ ಅಂದರೆ, ಇಂಡಿವಿಜುವಲೈಸ್ಡ್ ಆಗಿರುತ್ತೆ ಅಂದರೆ it's because of that. ಆಮೇಲೆ ನೀವು ಹೇಳಿರುವಂಥ ಪಾಯಿಂಟು ಅವ್ರಿಗೆ ಹೇಳಿರ್ಲಿಕ್ಕೆ ಆಗಿರ್ಲಿಕ್ಕಿಲ್ಲ, but she has to respect your view and she has to follow your view. ಅವ್ರು ಹೇಳಿರುವಂಥದ್ದು ನೀವು ಹೇಳಿರ್ಲಿಕ್ಕಿಲ್ಲ, ಬಟ್ ಎಲ್ಲರೂ ಅವ್ರು ಹೇಳಿರುವಂಥದ್ದನ್ನು ನಾವು ಸೈಟ್ ಮಾಡಬೇಕು, ಅದನ್ನು ರೆಸ್ಪೆಕ್ಟ್ ಮಾಡಬೇಕು. That is research. ಪ್ರಪಂಚದಲ್ಲಿ ಯಾರು ಎಲ್ಲಿ ಏನೇ ಹೇಳಿದ್ರು ಕೂಡ, ಏನೇ ಸಂಶೋಧನೆ ಮಾಡಿದ್ರು ಕೂಡ ಅದು ಎಲ್ಲರಿಗೋಸ್ಕರ, ಎಲ್ಲರೂ ಅದನ್ನು ಫಾಲೋ ಮಾಡೋದಕ್ಕೋಸ್ಕರ ಅನ್ನುವಂಥದ್ದೇ ಫಿಲಾಸಫಿ ಇದೆಯಲ್ಲ, that is the ethics. Okay, so ಈಗ ನನಗೆ ಪ್ರಶ್ನೆ ಕೇಳಿದ್ರೆ ನನಗೂ ಗೊತ್ತಿಲ್ಲ ನಾಲ್ಕರಲ್ಲಿ ಯಾವ್ದು ಬೆಸ್ಟ್ ಇದೆಯೋ. That is my philosophy, but I made to bring it to you because of to understanding your own aesthetic perception ಅಷ್ಟೇ. ಅಫ್ಕೋರ್ಸ್ ಎಲ್ಲವೂ ಚೆನ್ನಾಗಿದೆ, in fact that is also philosophy, right? And ಡಿಫರೆನ್ಸಸ್ಗಳು, ಒಪಿನಿಯನ್ಗಳು ಬೇರೆ ಬೇರೆ ಇರ್ತವೆ. Okay, but what beauty really is, it is the beauty may differ not because the nature of the beauty itself. Beauty differ ಇದೆ, ನೇಚರ್ಗೋಸ್ಕರ ಅಲ್ಲ actually. And we cannot perceive beauty in objects that others find beautiful. ಅದಕ್ಕೆ ಬೇರೆಯವರು ಬ್ಯೂಟಿಫುಲ್ ಅಂದಿದ್ದನ್ನು ಕೆಲವರು ಬ್ಯೂಟಿಫುಲ್ ಅನ್ಲಿಲ್ಲ, ಅನ್ಬೇಕಂತನೂ ಇಲ್ಲ, ನೆನ್ಪಿಟ್ಕೊಳ್ಳಿ. ಅದಕ್ಕೇನು, wise to withhold judgment until we are capable ourselves making competent analysis of the aesthetic experience. ನಮ್ಮ ಅಸ್ಥೆಟಿಕ್ ಎಕ್ಸ್ಪೀರಿಯನ್ಸಸ್ಗಳನ್ನು ನಾವು ವ್ಯಾಲಿಡ್ ಆಗಿ ಅದನ್ನು ಹೇಳೋ ತನಕನೂ ನಾವು ಕಲಿತಾನೆ ಇರಬೇಕು, ನಾವು ಅದನ್ನು ಅನಲೈಸ್ ಮಾಡ್ತಾನೆ ಇರಬೇಕು. That is the aesthetic sense. So ಹಾಗಾಗಿ ಎಲ್ಲರ ಅಸ್ಥೆಟಿಕ್ ವ್ಯಾಲ್ಯೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದರ ಜೊತೆಗೆ ನಾನು ಏನು ಹೇಳ್ತೀನಿ ಅನ್ನೋದು ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ಇನ್ನೊಬ್ರು ಹೇಳಿದ್ದೇ ಬ್ಯೂಟಿಫುಲ್ ಆಗಿರುತ್ತೆ ಅನ್ನೋದು ಒಬ್ರಿಗೊಬ್ರು ಬ್ಯೂಟಿಫುಲ್ ಅನಿಸ್ಬೋದು, ಇನ್ನೊಬ್ರಿಗೆ ಅವರು ಅನ್ನಿಸದೇ ಇರ್ಬೋದು. Then the last one is social and political philosophy.
1:30 lunch ಹೋಗ್ತಾರೆ. ಲಂಚಲ್ಲೇ ಗೊತ್ತಾಗ್ತದೆ ಪುನಃ ಲಂಚ್ ಆದಮೇಲೆ ಎಷ್ಟು ಜನ ಇದ್ದಾರೆ.
This is very much related with the society, government and the government which is following the rule.
1:15.
ಈಗ ಡೆಮೋಕ್ರಸಿ ಇದೆ, it is also philosophy that everyone is equal. Marxist philosophy, communist philosophy, isn't it? So ಆ ಥರದಲ್ಲಿ ಬೇರೆ ಬೇರೆ ದೇಶಗಳು ಬೇರೆ ಬೇರೆ ಫಿಲಾಸಫಿಕಲ್ ಗವರ್ನಮೆಂಟನ್ನು ರನ್ ಮಾಡ್ತಾ ಇವೆ. ಸೊ ಅವ್ರವ್ರು ಒಪ್ಕೊಂಡಿರುವಂಥದ್ದು ಅದೇ. ಸೊ ಹಾಗಾಗಿ ಇಲ್ಲಿ ನಾವು ರಿಸರ್ಚ್ ಮಾಡಬೇಕಾದ್ರೂ ಕೂಡ ಯಾಕೆ ಮನುಷ್ಯ ಸಮಾಜದಲ್ಲೇ ಬದುಕಬೇಕು, ಯಾಕೆ ಲಿಬರ್ಟಿ ರೈಟ್ಸ್ಗಳಿರಬೇಕು, ಜಸ್ಟಿಸ್ ಇರಬೇಕು, ಆಮೇಲೆ ಗೌರ್ಮೆಂಟ್ ಯಾಕೆ ಆ ರೂಲ್ಗಳನ್ನು ನಾವು ಫಾಲೋ ಮಾಡಬೇಕು, ಇಂಡಿವಿಜುವಲ್ ಮತ್ತು ಗ್ರೂಪ್ಸ್ಗಳನ್ನು ಪೊಲಿಟಿಕಲ್ ಪವರ್ ಆಗಿ ಹೇಗೆ ಬಳಸ್ಕೊಳ್ಳೋಕೆ ಸಾಧ್ಯತೆ ಇದೆ, and these are all the aspects we can come across in social and political philosophy. ಯಾಕೆ ಮನುಷ್ಯ ಸಮಾಜದಲ್ಲೇ ಬದುಕಬೇಕು, ಸಮಾಜದ ಕಟ್ಟುಪಾಡುಗಳಿಗೆ ನಾವು ತಕ್ಕನಾಗಿರಬೇಕು ಅನ್ನೋದಿದೆಯಲ್ಲ, that is also social philosophy. ಹೆಂಗೆ ಬೇಕಂಗೆ ಸಮಾಜದಲ್ಲಿ ಇರೋಕ್ಕಾಗಲ್ಲ. ಈ ಟೀಚರ್ಸ್ ಆದವರು ಹೀಗೇನೇ ಇರಬೇಕು ಅನ್ನೋದು ಕಟ್ಟುಪಾಡಿದೆ, ಸ್ಟೂಡೆಂಟ್ ಲೈಫಲ್ಲಿ ನಾವು ಹೀಗೆ ಬದುಕಬೇಕು ಅನ್ನೋ ಒಂದು ಕಟ್ಟುಪಾಡಿದೆ, ರೈಟ್? ಸೊ ಹಾಗಾಗಿ ಆದರ್ಶ ನಾಗರಿಕರು ಅನ್ನೋದೇ ಒಂದು ಕಾನ್ಸೆಪ್ಟ್ ಇದೆ ನಮ್ಮಲ್ಲಿ, isn't it? Ideal citizens ಅಂತ ಹೇಳ್ತೀವಲ್ಲ. ಸೊ ಹಾಗಾಗಿ ಆ ಥರದ ಎಲ್ಲ ಆಸ್ಪೆಕ್ಟ್ಸ್ಗಳಿಗೆ ರಿಸರ್ಚ್ ಏನಾದರೂ ನಾವು ಮಾಡ್ತೀವಲ್ಲ, that is related with the social and